ನಮಸ್ಕಾರ, ಕೆ ಶರಣ್ ಕುಮಾರ್ ಅಂತ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಇವತ್ತು ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಲ್ಲಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಈ ಹಿಂದೆ ಒಂದು ಖಾಸಗಿ ಟ್ರಸ್ಟ್ನ ಮುಖ್ಯಸ್ಥರು ಆ ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಅದನ್ನು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಪಡಿಸುವಂಥದ್ದು ಇವತ್ತು ಚಿಂತಾಮಣಿ ನಗರದ ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ನಡೆದಿದೆ. ಸೊ ಆ ಟ್ರಸ್ಟಿನ ಮುಖ್ಯಸ್ಥರು ಅಲ್ಲಿ ಸಂವಿಧಾನವನ್ನು ಅರ್ಪಿಸಿಕೊಟ್ಟಂತಹ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಆ ಪ್ರತಿಮೆ ಸ್ಥಾಪನೆ ಮಾಡುವಂಥ ವಿಚಾರದಲ್ಲಿ ಅಲ್ಲಿನ ಶಾಸಕರು ಹಾಗೂ ಹಾಲಿ ಮಂತ್ರಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಹೌದು. ಅವರು ಮತ್ತು ಅವರ ಕುಟುಂಬಕ್ಕೆ ಆ ಜಾಗದ ವಿಚಾರವಾಗಿ ಕೆಲವು ತಗಾದೆ ಬಂದಿದ್ದು, ಸದರಿ ವಿಚಾರವಾಗಿ ಅಲ್ಲಿನ ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗಳನ್ನು ಸಹಯೋಗದೊಂದಿಗೆ ಅಲ್ಲಿ ಅದನ್ನು ಅಡ್ಡಿಪಡಿಸುವಂಥ ಪ್ರಯತ್ನ ಇವತ್ತು ಒಂದು ಘಟನೆ ನಡೆದಿತ್ತು ಈ ಹಿಂದೆ. ಇದರ ಅಂಗವಾಗಿ ಅಲ್ಲಿನ ಎಲ್ಲ ಸಂಘಟನೆಗಳ ಒಕ್ಕೂಟದ ಮುಖಂಡರುಗಳು ಒಂದೇ ಒಕ್ಕೂಟದಿಂದ ಹಲವಾರು ರೀತಿಯಲ್ಲಿ ಅಲ್ಲಿ ಪ್ರತಿಭಟನೆ ಮತ್ತು ಧರಣಿಗಳನ್ನು ಮಾಡ್ಕೊಂಡು ಬಂದಿರುವಂಥದ್ದು ಇವತ್ತು ಇಡೀ ಸಮಾಜಕ್ಕೆ ಗೊತ್ತಿರುವಂಥ ವಿಚಾರ. ಸೊ ಹೀಗಿರಬೇಕಾದ್ರೆ ಇದು ಸುಮಾರು ಒಂದು ವರ್ಷ 2 ವರ್ಷಗಳಿಂದ ಇರ್ತಕ್ಕಂಥ ಒಂದು ಕೆಲವೊಂದು ಈ ಘಟನೆ, ಇದು ಸಮಸ್ಯೆನ ಇದುವರೆಗೂ ಜಿಲ್ಲಾಡಳಿತ ಆಗಿರಲಿ ಅಥವಾ ಇದಕ್ಕೂ ಮುಂಚೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿರ್ತಾರೆ. ಕೆಲವೊಂದು ರಾಜಕೀಯ ಷಡ್ಯಂತ್ರಗಳಿಂದ ಆ ಆ ಸೊತ್ತನ್ನು ಕಬಳಿಸುವಂಥ ನಿಟ್ಟಿನಲ್ಲಿ, ಸರ್ಕಾರಿ ಸೊತ್ತನ್ನು ಕಬಳಿಸುವಂಥ ನಿಟ್ಟಿನಲ್ಲಿ ಕೆಲವೊಂದು ತಗಾದೆಗಳು ಬಂದಿದ್ದು, ಇದುವರೆಗೂ ಕೂಡ ಸಮಸ್ಯೆನ ಬಗೆಹರಿಸಲಿಕ್ಕೆ ಜಿಲ್ಲಾಡಳಿತ ಮುಂದಾಗಿರೋದಿಲ್ಲ. ಕಾರಣ ಇಷ್ಟೇ, ಈಗಿನ ಪ್ರಭಾವಿ ಮಂತ್ರಿಗಳು ಇರ್ತಕ್ಕಂಥ ಒಂದು ಉಸ್ತುವಾರಿ ಸಚಿವ, ಒಂದು ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ ಈ ಜಿಲ್ಲೆಯಲ್ಲಿ. ಆ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡಿಕೊಂಡು ತನ್ನ ಅಧಿಕಾರದಿಂದ ಒಬ್ಬ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡೂ ಕೂಡ ಭಾಗವಹಿಸಿದ್ದಾರೆ ಅನ್ನೋದನ್ನು ನಾನು ಇವತ್ತು ನೇರವಾಗಿ ಆರೋಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ನಿಟ್ಟಿನಲ್ಲಿ ಕನ್ನಡ ಪರ, ದಲಿತ ಪರ, ರೈತ ಪರ ಎಲ್ಲ ಒಕ್ಕೂರಿನ ಸಂಘಟನೆಗಳು ಸಮೇತ ಇವತ್ತು ನಿನ್ನೆ ಚಿಂತಾಮಣಿಯಿಂದ ವಿಧಾನಸೌಧ ಚಲೋ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ಬಂದಿದೆ. ಹಾಗಾಗಿ ಆ ಸಂಬಂಧಪಟ್ಟ ರಾಜ್ಯ ಮಟ್ಟದ ನಾಯಕರುಗಳು IGP ಅವ್ರಿಗೂ DGP ಅವ್ರಿಗೂ ಕೂಡ ಮನವಿ ಪತ್ರ ಕೊಟ್ಟಿರ್ತಾರೆ ಅಂತ ತಿಳಿಸಿರ್ತಾರೆ. ಹೀಗಿರ್ಬೇಕಾದ್ರೆ ಚಿಂತಾಮಣಿಯಿಂದ ಪ್ರಾರಂಭವಾದ ಪಾದಯಾತ್ರೆ ಬೆಂಗಳೂರು ಗಡಿಭಾಗದ ಅಂದರೆ ಹೆಚ್ ಕ್ರಾಸ್ ಬಳಿ ಅಲ್ಲಿ ಬರೋವರೆಗೂ ಸುಮ್ಮನಿದ್ದು ಏಕಾಏಕಿ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಜಿಲ್ಲಾಡಳಿತ ಏನು ಮಾಡ್ತದೆ, ಅಥವಾ ಮಂತ್ರಿಗಳ ಆದೇಶಕ್ಕೋ ಅಥವಾ ಮೌಖಿಕ ಆದೇಶಕ್ಕೋ ಏಕಾಏಕಿ ಏನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಒಂದು ಸುಮಾರು ಒಂದು 60 ಜನ 65 ಜನ ಮುಖಂಡರನ್ನು ಬಂಧಿಸುವಂಥದ್ದು ನಿನ್ನೆ ಪೊಲೀಸ್ ಇಲಾಖೆಯ ಕಡೆಯಿಂದ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಅವರನ್ನು ಅಮಾನುಷವಾಗಿ ಅಮಾನ್ಯವಾಗಿ ಅವ್ರ ಜೊತೆಗೆ ನಡ್ಕೊಂಡು ಅವ್ರನ್ನ ಬಂಧಿಸಿ ಒಂದು ಶಿಡ್ಲಘಟ್ಟ ವ್ಯಾಪ್ತಿಗೆ ಒಳಪಡುವ ಜಂಗಮಕೋಟೆ ಪೊಲೀಸ್ ಠಾಣೆಯ ಬಳಿ ಅವರನ್ನು ಕೂಡಿ ಹಾಕುವಂಥದ್ದು ಇವತ್ತು ನಿನ್ನೆ ಒಂದು ಘಟನೆ ನಡೆದಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಸಂವಿಧಾನ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಂಥದ್ದು ಹಕ್ಕು, ಪ್ರಶ್ನೆ ಮಾಡುವಂಥ ಹಕ್ಕು ಇವತ್ತು ಸಂವಿಧಾನ ನಮಗೆಲ್ಲವೂ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಒಂದು ಸಂವಿಧಾನ ಬರೆದಿರ್ತಕ್ಕಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಂಡಿದೆ. ಈ ಒಂದು ಘಟನೆ ವಿಚಾರವಾಗಿ ನಾವು ಯಾವುದೇ ಜಾತಿನೋ, ಯಾವುದೇ ಧರ್ಮನೋ, ಯಾವುದೋ ಒಂದು ಮತನೋ ನಾವು ಯಾವುದೂ ಕೂಡ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಸಮುದಾಯ ಮತ್ತು ಎಲ್ಲ ಜನಾಂಗಕ್ಕೂ ಅನ್ವಯಿಸುವಂಥ ಒಬ್ಬ ಮಹಾನ್ ವ್ಯಕ್ತಿ. ಅಂಥ ವ್ಯಕ್ತಿಗೆ ಅಪಮಾನ ಮಾಡಿದ್ರಂತಂದಾಗ ನಾವು ಯಾರೂ ಕೂಡ ಕುತ್ಕೊಂಡು ಅದನ್ನು ನೋಡ್ತಾ ಸುಮ್ಮನಿರಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಮೂಲಕ ಮಾನ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮಧ್ಯಸ್ಥಿಕೆ ವಹಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ಈ ಸರ್ಕಾರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನಾನು ಇವತ್ತು ಒಂದು ಒತ್ತಾಯ ಮಾಡೋಕ್ಕೆ ಬಯಸ್ತಾ ಇದ್ದೇನೆ. ಒತ್ತಾಯ ಅಂತಲ್ಲ, ಎಚ್ಚರಿಕೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಇವತ್ತು ಪೊಲೀಸ್ ಇಲಾಖೆ ಈ ಜಿಲ್ಲೆಯಲ್ಲಿ ಯಾವ ರೀತಿ ಒಂದು ಜಿಲ್ಲಾಡಳಿತ ಮತ್ತು ಮಂತ್ರಿಗಳು ನಡೆಸ್ಕೊಳ್ತಾ ಇದ್ದಾರೆ, ಆ ಒಂದು ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿತ್ತು ಅಂತ ವಿಚಾರದಲ್ಲಿ ಅಲ್ಲಿನ ಮುಖಂಡರಿಗೆ ನೆನ್ನೆ ಅಪಮಾನ ಆಗಿದೆ. ಅವರ ಒಂದು ಆ ಘಟನೆ ವಿಚಾರಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಡ್ತಿದ್ದೀವಿ. ಬೆಂಬಲ ಸೂಚಿಸುವ ಜೊತೆಗೆ ಅವರೊಂದಿಗೆ ನಾವು ಕೂಡ ಕೈ ಜೋಡಿಸುವಂಥ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ನಾವು ಕೆಲವು ಸಂಘಟನೆ ಮುಖ್ಯಸ್ಥರ ಜೊತೆ ಚರ್ಚೆನೂ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಸ್ವರೂಪವನ್ನು ತರುವಂಥ ಇವತ್ತು ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯರೂಪಕ್ಕೆ ಹೋಗುವಂಥ ಒಂದು ಪ್ರಯತ್ನ ಕೈ ಹಾಕಿದ್ದೀವಿ ಅಂತ ಬಿಟ್ಟು ಹೇಳ್ತಾ, ಈ ಕೂಡಲೇ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಕೋಬೇಕು. ಚಿಂತಾಮಣಿಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಘಟನೆಗೆ ಸರ್ಕಾರನೇ ಕ್ಷಮೆಯಾಚನೆ ಮಾಡಬೇಕು. ಜೊತೆಗೆ ಈ ಸಂಬಂಧಪಟ್ಟ ಒಂದು ಘಟನೆ ಏನಿದೆಯಲ್ಲ, ಅಂಬೇಡ್ಕರ್ಗೆ ಏನು ಅಪಮಾನ ಆಗಿದೆ, ಆ ಬಟ್ಟೆ ಸುತ್ತುವ ಮುಖಾಂತರ, ಅಲ್ಲಿ ಒಂದು ಚೀಲವನ್ನು ಕಟ್ಟುವ ಮುಖಾಂತರ ಅದು ಏನು ಅಪಮಾನ ಆಗಿದೆ ಅದನ್ನು ತೆರವುಗೊಳಿಸುವ ಮುಖಾಂತರ ಇವತ್ತು ಸರ್ಕಾರದಿಂದ ಮುಂದಾಗಬೇಕು. ಅದನ್ನು ಅನಾವರಣಗೊಳಿಸಿ ಆ ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ಅಪಮಾನ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮುಂದಾಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯಿಂದ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ಕಿರಣ್ ಬೈರ್ಗನಹಳ್ಳಿ. ಏನಿವತ್ತು ಚಿಂತಾಮಣಿ ನಗರದ ವ್ಯಾಪ್ತಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯ ವಿಚಾರವಾಗಿ ಇವತ್ತು ನಮ್ಮ ರಾಜ್ಯ ನಾಯಕರು ಅದರ ವಿಚಾರವಾಗಿ ಧರಣಿ ಮಾಡಿದಂಥ ರಾಜ್ಯ ನಾಯಕರನ್ನು ಅರೆಸ್ಟ್ ಮಾಡುವಂಥ ವಿಚಾರ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಮುಂದೆ ಈ ಕಾರ್ಯಕ್ರಮದ ವಿಚಾರವಾಗಿ ಮುಂದೆ ಏನಾಗುತ್ತೆ ಅಂತೇಳಿ ನಮ್ಮ ಕೆ.ಎಸ್. ಅರುಣ್ ಕುಮಾರ್ ಅವರು ಆಲ್ರೆಡಿ ಅದನ್ನೆಲ್ಲರೂ ಎಲ್ಲ ಎಲ್ಲ ವಿಚಾರ ಕೂಡ ಹೇಳಿದ್ದಾರೆ. ಸೊ ದಯವಿಟ್ಟು ಇವತ್ತು ನಮ್ಮ ಜಾತಿ ಅನ್ನೋದು ಬರೀ ಸಂವಿಧಾನ ಅನ್ನೋದು ಒಂದು ಜಾತಿಗೆ ಸೀಮಿತವಲ್ಲ. ಆದರೆ ಎಲ್ಲ ಜಾತಿ ಧರ್ಮಗಳು ಕೂಡ ಸಮಾನತೆ ತಂದುಕೊಟ್ಟಂಥ ಭಾರತ ಸರ್ಕಾರವನ್ನು ನಿರೂಪಣೆ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವಾಗಿ ಇವತ್ತು ನಮ್ಮ ದಲಿತರು ಬರೀ ಒಂದು ಬೋರ್ಡ್ ಹಾಕುವಂಥ ವಿಚಾರದಲ್ಲಿ ಅಥವಾ ಪುತ್ಥಳಿಯ ವಿಚಾರದಲ್ಲಿ ಇದಕ್ಕೋಸ್ಕರವಾಗಿ ಧರಣಿಗಳನ್ನು ಮಾಡುವಂಥದ್ದಾಗಿದೆ. ಇದು ನಮ್ಮ ರಾಜ್ಯದಲ್ಲಲ್ಲ, ಇದು ನಮ್ಮ ಭಾರತ ದೇಶದಲ್ಲಿ. ಹಾಗಾಗಿ ಇವತ್ತು ಆ ಪುತ್ಥಳಿಯನ್ನು ತೆರವುಗೊಳಿಸುವಂಥ ವಿಚಾರದಲ್ಲಿ ಏನು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಮಾನ್ಯ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅಣ್ಣನವರು ಅಥವಾ ಜಿಲ್ಲಾಡಳಿತ ಅಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆ ಏನೆಲ್ಲ ಇದಕ್ಕೆ ಶಾಮೀಲಾಗಿದ್ದಾರೆ ಅನ್ನುವಂಥ ವಿಚಾರ ನಮಗೆ ಮನವರಿಕೆ ಆಗಿದೆ. ಸೊ ತಾವು ದಯವಿಟ್ಟು ಎಲ್ರಿಗೂ ಕೂಡ ಹೇಳೋದು ಒಂದೇ, ಇದು ಏನೆಲ್ಲ ತಪ್ಪು ಒಪ್ಪುಗಳು ನಿಮ್ಮಲ್ಲಿ ಇದೆಯೋ ಅದು ನಿಮಗೂ ಕೂಡ ಗೊತ್ತು. ಅದನ್ನು ಸರಿಪಡಿಸ್ಕೊಂಡು ಅದನ್ನು ಕೂಡಲೇ ಇತ್ಯರ್ಥ ಆದರೆ ಒಳ್ಳೆಯದು. ಇಲ್ಲ ಅಂತಂದರೆ ಇಡೀ ರಾಜ್ಯದಲ್ಲಿ ಇವತ್ತು ಫ್ರೀಡಂ ಪಾರ್ಕದಲ್ಲಿ ನಿರಂತರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಂತ ಹೇಳಿ ಸೊ ಹಲವಾರು ಸಂಘಟನೆಗಳು ತೀರ್ಮಾನ ತೆಗೆದುಕೊಂಡಿದೆ. ಇದಕ್ಕೂ ನಮಗೂ ಸಂಪೂರ್ಣವಾದ ಬೆಂಬಲ ಇರುತ್ತೆ. ಇದನ್ನು ತೀರ್ಮಾನ ತಗೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಬೇಗವನ್ನು ಬಗೆಹರಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ನಮ್ಮ ಹೆಸರು ಅಶೋಕ್ ಅಂತ. ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಯಾಗಿ ನಾನು ಈ ಒಂದು ಸಂಘಟನೆಯಲ್ಲಿ ಸೇವೆ ಮಾಡುತ್ತಿದ್ದು, ಏನಿವತ್ತು ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣದ ವಿಚಾರವಾಗಿ ನಮ್ಮ ಸಂಘಟನೆಯ ಹಿರಿಯ ಮುಖಂಡರುಗಳು, ರಾಜ್ಯ ಮುಖಂಡರುಗಳು ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ದು, ಏನು ಅಲ್ಲಿ ಅಂಬೇಡ್ಕರ್ ಅವರಿಗೆ ಅಪಮಾನವಾಗುವಂಥ ರೀತಿಯಲ್ಲಿ ಕೊಳಕು ಬಟ್ಟೆಯನ್ನು ಸುತ್ತಿರುತ್ತಾರೆ.
ಅದನ್ನು ತೆರವುಗೊಳಿಸಿ ಆ ಒಂದು ಪುತ್ಥಳಿಯನ್ನು ಸಮಾಜಕ್ಕೆ ಕೊಡುಗೆಯಾಗಿ ಆ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಈ ದೇಶದ ಸಂವಿಧಾನವನ್ನು ರಚಿಸಿಕೊಟ್ಟಂಥ ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಆ ಮಕ್ಕಳಿಗೆ ಸಿಗಬೇಕಾದಂಥ ಏನು ಸರ್ಕಾರ ಮಾಡಬೇಕಾಗಿರುವಂಥ ಕೆಲಸನ ನಮ್ಮ ದಲಿತ ಮುಖಂಡರು ಮಾಡಲು ಹೊರಟಿರ್ತಾರೆ. ಇಂಥವರ ವಿರುದ್ಧವಾಗಿ ನಿನ್ನೆ ಅವರನ್ನು ಬಂಧಿಸಲು ಪೊಲೀಸ್ ಇಲಾಖೆಯ ಅವರಿಗೆ ಯಾರ ಒಂದು ಪ್ರೇರೇಪಣೆಯಿಂದ ಅವರನ್ನು ಪ್ರೇರೇಪಿಸಿ ನಮ್ಮ ದಲಿತ ನಾಯಕರನ್ನು ಬಂಧನೆ ಮಾಡಿರ್ತಾರೆ. ಈ ವಿಚಾರವಾಗಿ ಫ್ರೀಡಂ ಪಾರ್ಕಲ್ಲಿ 17ನೇ ತಾರೀಕಿಂದ ಸತತವಾಗಿ ಹೋರಾಟವನ್ನು ಮಾಡಲು ಹಮ್ಮಿಕೊಂಡಿರ್ತಾರೆ. ಎಲ್ಲ ದಲಿತ ಸಂಘಟನೆ ಮುಖಂಡರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ಒಂದು ಶಾಲೆಯಲ್ಲಿರುವಂಥ ಅಂಬೇಡ್ಕರ್ ಪುತ್ಥಳಿಯನ್ನು ಅನಾವರಣ ಮಾಡಿಸಬೇಕು ಅಂತ ಅವರ ಗಮನಕ್ಕೆ ತರಲು ಈಗಾಗಲೇ ಎಲ್ಲ ದಲಿತ ಸಂಘಟನೆಗಳು ಒಂದು ಹೋರಾಟವನ್ನು ರೂಪಿಸ್ಕೊಂಡಿದೆ. ಇದನ್ನು ಈ ಕೂಡಲೇ ಸರ್ಕಾರ, ಯಾಕಂದರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಹೇಳ್ತದೆ, ನಾವು ಅಂಬೇಡ್ಕರ್ ವಾದಿಗಳು, ನಾವು ಸಮಸಮಾನತೆಯಲ್ಲಿ ಈ ಒಂದು ಸಮಾಜವನ್ನು ಕಟ್ಟಲು ಈ ಒಂದು ಸರ್ಕಾರ ನಮಗೆ ಇವತ್ತು ಏನು ನಮ್ಮ ಸರ್ಕಾರ ನಮಗೆ ಬೆಂಬಲವಾಗಿ ನಿಂತಿದ್ದು ಆ ದಲಿತ ನಾಯಕರುಗಳು, ಅವರ ಒಂದು ಒಂದು ಫಲಶ್ರುತಿಯಿಂದ ಇವತ್ತು ನಮ್ಮ ಸರ್ಕಾರ ಬಂದಿದೆ ಅಂತ ಅವರ ಹೇಳ್ಕೊಳ್ತಾ ಇರ್ತಾರೆ. ಮತ್ತೆ ಅವರು ಯಾವಾಗಲೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಎತ್ತಿ ಎತ್ತಿ ತೋರಿಸ್ತಾರೆ. ಈಗಾಗಲೇ ಈ ಹಿಂದೆ ಅವರು ಸಂವಿಧಾನ ಜಾಗೃತಿ ಸಮಿತಿ, ಸಂವಿಧಾನ ಜಾಗೃತಿ ಜಾಥಾ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯಾದ್ಯಂತ ಒಂದು ಸಂವಿಧಾನ ಜಾಗೃತಿ ಜಾಥಾವನ್ನು ಸಹ ಅವರು ಕಾರ್ಯಕ್ರಮವನ್ನು ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಅವರ ಸಹಯೋಗದಲ್ಲಿ ಇವರು ಮಾಡಿರ್ತಾರೆ. ಇಷ್ಟು ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿರುವಂಥವ್ರು ಇವತ್ತು ಅಂಬೇಡ್ಕರ್ ಅನಾವರಣ ಮಾಡೋ ವಿಚಾರದಲ್ಲಿ ಯಾಕೆ ಒಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಯಾಕೆ ದಲಿತ ನಾಯಕರ ಮೇಲೆ ಕೇಸುಗಳಾಗ್ತಾ ಇದ್ದಾರೆ? ಈ ಒಂದು ವಿಚಾರವಾಗಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ ಎಪ್ರಿಲ್ 14ನೇ ತಾರೀಕು ಇರೋದ್ರಿಂದ ಆ ಒಳಗಾಗಿ ಇದನ್ನ ಕ್ಲಿಯರ್ ಮಾಡ್ತಾರಂತ ಅನ್ಕೊಂತ ನಾವು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಈ ಹೋರಾಟ ನಿಮಗೆ ಮುಂದುವರಿಸಿ ಸರ್ಕಾರದ ಗಮನಕ್ಕೆ ಮುಂದೆ ಬರುವಂಥ ಯಾವುದೇ ಒಂದು ಚುನಾವಣೆಗಳಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ತಾ ನಾವು ಈ ಒಂದು ಬೆಂಬಲಕ್ಕೆ ಸೂಚನೆ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಮಾನವ ಹಕ್ಕುಗಳ ಸಂಘಟನೆಯಿಂದ ಬೆಂಬಲ ಸೂಚಿಸ್ತಾ ಇದ್ದೀರಿ. ತಮ್ಮ ಹೋರಾಟ ಯಾವ ಥರ ಇರುತ್ತೆ? ಈಗ ಶಿಡ್ಲಘಟ್ಟ ನೀವು ಒಂದು ಪ್ರವಾಸ ಮಂದಿರದಲ್ಲಿ ಸುದ್ದಿಗೋಷ್ಠಿ ಮಾಡಿ ಈ ವಿಚಾರವನ್ನು ಬೆಂಬಲ ಸೂಚಿಸ್ತಾ ಇದ್ದೀವಿ ಅಂತ ಇದ್ದೀರಿ. ತಮ್ಮ ಹೋರಾಟ ಯಾವ ಥರ ಇರುತ್ತೆ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಿಂದ?
ಸರ್, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ ವ್ಯಾಪ್ತಿಗೆ ಒಳಪಡುವ ಒಂದು ಚಿಂತಾಮಣಿ ಭಾಗದಲ್ಲಿ ಈ ಘಟನೆ ಏನಾಗಿದೆಯಲ್ಲ, ಬರೀ ಶಿಡ್ಲಘಟ್ಟದೇ ಒಂದೇ ಅಲ್ಲ, ಸಂಬಂಧಪಟ್ಟಾಗೆ ನಮ್ಮ ಒಂದು ಸಂಘಟನೆಯ ಮುಖಂಡರುಗಳು, ಕಾರ್ಯಕರ್ತರು ಜಿಲ್ಲೆಯಲ್ಲಿ ಎಲ್ಲೆಲ್ಲ ಇದ್ದಾರೆ, ಅವರೆಲ್ಲರೂ ಕೂಡ ಈ ಒಂದು ಮುಂದಿನ ಹೋರಾಟದಲ್ಲಿ ಭಾಗಿಯಾಗುವಂಥ ನಿಟ್ಟಲ್ಲಿ ಈಗ ನಾವು ಕಾರ್ಯಪ್ರವೃತ್ತರಾಗಿ ಈಗಾಗಲೇ ನಾವು ಚರ್ಚೆ ನಡೀತಾ ಇದೆ.
ಮುಂದಿನ ದಿನ ಒಂದು ಸರ್ಕಾರಕ್ಕೆ ಒಂದು ಅವಧಿ ಕೊಡ್ತಿದ್ವಿ. ಒಂದು ವೇಳೆ ಇವರೇನಾದರೂ ಈ ಕೂಡಲೇ ಸಂಬಂಧಪಟ್ಟ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಕೊಂಡು ಅದನ್ನು ಬಗೆಹರಿಸುವಂಥ ಪ್ರಯತ್ನ ಪಟ್ಟರೆ ನಾವು ಸ್ವಾಗತ ಬಯಸ್ತೇವೆ. ಒಂದು ವೇಳೆ ಇದೇ ರೀತಿ ಅವರು ನಿರ್ಲಕ್ಷ್ಯ ಮಾಡೋದಾದರೆ ಅದನ್ನು ತುಂಬ ಒಂದು ಬೇರೆ ದಿಕ್ಕಲ್ಲಿ, ಅಂದರೆ ಒಂದು ದೊಡ್ಡ ಮಟ್ಟದ ಹೋರಾಟದ ಒಂದು ದಿಕ್ಕಲ್ಲಿ ತಗೊಳ್ಳುವಂಥ ಪ್ರಯತ್ನ ಕೂಡ ಮುಂದಾಗಬೇಕಾಗುತ್ತೆ.
ಸರ್ಕಾರಕ್ಕೆ ಡೆಡ್ ಲೈನ್ ಏನಾದರೂ ಕೊಡೋ ಇದಿದೆಯಾ?
ಸರ್, ಖಂಡಿತ. ನಾನೀಗ ಅದೇ ಉದ್ದೇಶಕ್ಕೋಸ್ಕರ ಸರ್ಕಾರಕ್ಕೆ ಖಂಡಿಸುವ ನಿಟ್ಟಿನಲ್ಲಿ ಸರ್ಕಾರ ವಿರುದ್ಧವಾಗಿ ನಾವು ವಾಗ್ದಾಳಿ ಮಾಡುವಂಥ ವಿಚಾರ ಇಟ್ಕೊಂಡಿದ್ದೀವಿ. ಆಮೇಲೆ ಹಾಗೆಯೇ ನೇರವಾಗಿ ಈ ಒಂದು ಯಾರು ಈ ಭಾಗದ ಮಂತ್ರಿಗಳಿದ್ದಾರಲ್ವ, ಇವರ ಒಂದು ಕೈವಾಡ ಇರೋದ್ರಿಂದಲೇ ಇವತ್ತು ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಅವ್ರಿಗೆ ಕೈಗೊಂಬೆಗಳಾಗಿರೋ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಾಯಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಕನಿಷ್ಠ ಅವ್ರಿಗೆ ಸಾಮಾನ್ಯ ಜ್ಞಾನ ಇಲ್ಲದ ಹಾಗೆ ಇವತ್ತು ಕನಿಷ್ಠ ಇದು ಸಮಾಜದಲ್ಲಿ ನಡ್ಕೊಳ್ಳುವಂಥ ಪರಿಸ್ಥಿತಿಗೆ ನಾವು ಕಾಣ್ತಾ ಇದ್ದೇವೆ. ನಾವು ಡೆಡ್ಲೈನ್ ಅಂದ್ಕೊತೀವಿ. ಬಹುಶಃ ಈ ನಿನ್ನೆ ಆಗಿರುವಂಥ ಘಟನೆ ವಿಚಾರನ ಇಟ್ಕೊಂಡೇನೆ, ಮೂಲವಾಗಿ ಅಂಬೇಡ್ಕರ್ಗೆ ಅಪಮಾನ ಆಗಿರುವಂಥ ವಿಚಾರನೇ ಇಟ್ಕೊಂಡು ಇವತ್ತು ವೈಯಕ್ತಿಕವಾಗಿ ನಾವು ಮಂತ್ರಿಗಳ ಮೇಲೆ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಜಿಲ್ಲಾಡಳಿತ ಆಗಿರ್ಬೋದು, ನಾವು ಯಾವುದೇ ಅವ್ರನ್ನ ಆರೋಪ ಮಾಡ್ತಾ ಇರಲಿಲ್ಲ. ಈ ಒಂದು ಘಟನೆಗಳ ವಿವರಗಳನ್ನು ಇಟ್ಕೊಂಡು ನಾವು ಈ ಸರ್ಕಾರಕ್ಕೆ ಡೆಡ್ಲೈನೇ ಕೊಡ್ತಾ ಇದ್ದೀವಿ. ಈ ಅತಿ ಶೀಘ್ರದಲ್ಲೇ ಈಗಾಗಲೇ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಪ್ರಾರಂಭ ಎಲ್ಲ ರೂಪುರೇಷೆ ಆಗಿದೆ. 17ನೇ ತಾರೀಕಿಂದ ನಾಳೆಯಿಂದ ಶುರುವಾಗುತ್ತೆ. ಆ ಜೊತೆಗೆ ಈ ಭಾಗದಲ್ಲಿ ನೆಕ್ಸ್ಟು ಏನಾದರೂ ಇದೇ ರೀತಿ ಮುಂದುವರೆದ್ರೆ ಅವರು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡುವ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತೆ. ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಎಪ್ರಿಲ್ 14ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬರ್ತಾ ಇದೆ. ಅಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಆಗುತ್ತಾ ಅನ್ನೋದು ವಿಶ್ವಾಸ ಇದೆಯಾ?
ಖಂಡಿತ ಸರ್. ಒಂದು ವೇಳೆ 14ನೇ ತಾರೀಕು ಈ ಸರ್ಕಾರಕ್ಕೆ ನಿಜವಾಗ್ಲೂ ನೈತಿಕ ಅನ್ನೋದು ಏನಾದರೂ ನೈತಿಕತೆ ಇದ್ದರೆ ಈ ಕೂಡಲೇ ಅವರಿಗೆ ಅಂಬೇಡ್ಕರ್ ಜಯಂತಿ 14ನೇ ತಾರೀಕು ಏನು ಅವರು ಜಯಂತಿ ಆಚರಣೆ ನಾವು ಮಾಡ್ತಿದ್ದೀವಿ ಸರ್ಕಾರದಿಂದ ಮತ್ತು ಸಾಮಾಜಿಕವಾಗಿ, ನಿಜವಾಗ್ಲೂ ಅವ್ರಿಗೆ ಅಂಬೇಡ್ಕರ್ಗೆ ಈಗಾಗಿರುವಂಥ ಅಪಮಾನವನ್ನು ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಅದೇ ಭಾಗದ ಅದೇ ಸಂಖ್ಯೆಯ ದಿನಾಂಕದಂದೇ ಈ ಒಂದು ಸಮಸ್ಯೆನ ಬಗೆಹರಿಸುವಂಥ ಪ್ರಯತ್ನ ಇವತ್ತು ಸರ್ಕಾರ ಮುಂದಾಗಬೇಕು. ಒಂದು ವೇಳೆ ಅದಕ್ಕೆ ಮುಂದಾಗಿಲ್ಲ ಅನ್ನೋದಾದರೆ ಇನ್ನು ಅಂಬೇಡ್ಕರ್ ಜಯಂತಿಗೆ ಅವರು ಕೊಡುವಂಥ ಗೌರವ ಯಾವ ರೀತಿ ಇದೆ ಅನ್ನೋದನ್ನು ನಾನು ಇವತ್ತು ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಅದೇ ದಿನಾಂಕ ಡೆಡ್ಲೈನ್ ಅಂತ ನಾನು ಭಾವಿಸಿದ್ದೀನಿ. ಬಹುಶಃ ಆ ದಿನಾಂಕದಾದ ನಂತರ ಇವರು ಸರ್ಕಾರದಿಂದ ಅದ್ಧೂರಿಯಾಗಿ ಮಾಡ್ಬೋದು, ವಿಜೃಂಭಣೆಯಿಂದ ಮಾಡ್ಬೋದು, ಅದೆಲ್ಲನೂ ಅದು ಸದ್ಯಕ್ಕೆ ಏನು ಅದು ಮರೆಮಾಚುವಂಥ ಕಾರ್ಯಕ್ರಮ ನನ್ನ ಪ್ರಕಾರ. ನಿಜವಾಗ್ಲೂ ಅವ್ರಿಗೆ ಅಭಿಮಾನ ಇರೋದಾಗಿದ್ದರೆ, ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಆ ಥರ ಒಂದು ನಿಜವಾಗ್ಲೂ ನಂಬಿಕೆ ಇರೋದಾದರೆ, ಅವರ ಆದರ್ಶಗಳು ಮತ್ತು ತತ್ವ ಸಿದ್ಧಾಂತಗಳನ್ನು ಸಿದ್ದರಾಮಯ್ಯನವರು ಸರ್ಕಾರ ಪಾಲನೆ ಮಾಡೋದಾಗಿದ್ದರೆ ಈ ಕೂಡಲೇ ಮಧ್ಯಸ್ಥಿಕೆ ವಹಿಸ್ಕೊಂಡು ಏಪ್ರಿಲ್ 14ನೇ ತಾರೀಕು ಒಳಗಡೆ ಆ ಒಂದು ಆಗಿರ್ತಕ್ಕಂಥ ಅಪಮಾನವನ್ನು ಸರಿಪಡಿಸುವಂಥ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕಬೇಕು ಅಂತಂದ್ಬಿಟ್ಟು ನಾನು ಇವತ್ತು ಅವ್ರು ಎಚ್ಚರಿಕೆ ಕೊಟ್ಟಿದ್ದೀನಿ. ಒಂದು ವೇಳೆ ಅವರು ನಿರ್ಲಕ್ಷ್ಯ ಮಾಡಿದ್ದಾದರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಬಹುಶಃ ಈ ಸರ್ಕಾರ ಸಂವಿಧಾನ ಶಿಲ್ಪಿಯ ಡಾಕ್ಟರ್ BR Ambedkar ಅವರ ವಿರುದ್ಧವಾಗಿ ಇವತ್ತು ಸರ್ಕಾರ ಇದೆ ಅನ್ನೋದು ಅವರು ಸಾಬೀತು ಮಾಡ್ಕೊಂಡಂಗೆ ಆಗ್ತದೆ.